Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ರತಿ ಶುಕ್ರವಾರ ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಹಣಕಾಸಿನ ಸಮಸ್ಯೆಗಳು ಅನ್ನೋದು ನಿವಾರಣೆ ಆಗುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವ ಹಾಗೂ ವಾಸ್ತುಶಾಸ್ತ್ರದಲ್ಲಿ ತುಂಬ ಪ್ರಾಧಾನ್ಯವಾಗಿ ಇರುವಂಥ ನಮಗೆ ಜಾತಕ ದೋಷಗಳ ಬಗ್ಗೆ, ನಮಗೆ ಇರುವ ಸಾಲಗಳ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಫಾಲೋ ಮಾಡಬೇಕು. ಯಾವ ಥರ ಅನ್ನೋದು ನಾನು ಈ ವಿಡಿಯೋವಿನಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರ ಅಂದರೆ ನಾವು ತಲೆಗೆ ಸ್ನಾನ ಮಾಡಬೇಕಾದ್ರೆ ಸ್ನಾನದ ನೀರಿನಲ್ಲಿ ಸ್ವಲ್ಪನೇ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಆ ದಿನ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮಗಿರುವ ಜನ್ಮ ದೋಷಗಳು ನಿವಾರಣೆ ಆಗುತ್ತೆ. ಅಷ್ಟೈಶ್ವರ್ಯಗಳು ಅನ್ನೋದು ಮನೆಯಲ್ಲಿ ತುಂಬಿ ತುಳುಕಾಡುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುತ್ತೆ. ಹಾಗೂ ಕಲ್ಲುಪ್ಪನ್ನು ನಾವು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ಮನೆಯನ್ನು ಶುಕ್ರವಾರದ ಸಮಯಗಳಲ್ಲಿ ಒರೆಸ್ಕೊಳ್ಬೇಕಾಗುತ್ತೆ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಹುಟ್ಟಿರುವಂಥದ್ದು, ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ ಒಂದು ವಸ್ತು. ಈ ವಸ್ತು ಲಕ್ಷ್ಮೀದೇವಿಗೆ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಮೊದಲು ತುಂಬ ಪ್ರಾಧಾನ್ಯವಾಗಿ ತಗೊಳ್ಳುವಂಥ ಒಂದು ವಸ್ತು ಆಗಿರುತ್ತೆ. ಜೀವನದಲ್ಲಿ ಏನೇ ಕಷ್ಟಗಳು ಪಡ್ತಾ ಇದ್ದರೂ ಕೂಡ ಆ ನಷ್ಟಗಳನ್ನು ತುಂಬಿಸುವ ಶಕ್ತಿ ಕಲ್ಲುಪ್ಪಿಗೆ ಇದೆ. ಅದಕ್ಕೋಸ್ಕರ ಕಲ್ಲುಪ್ಪನ್ನು ನಾವು ಈ ಪರಿಹಾರಗಳಿಗೆ ತಗೊಂಡಾಗ ತುಂಬ ಚೆನ್ನಾಗಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾತ್ರ ನಾವು ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ನಮ್ಮ ಪ್ರಾಧಾನ್ಯ ಡೋರ್ ಇರುತ್ತಲ್ವ, ಅಂದರೆ ನಾವು ಎಂಟ್ರೆನ್ಸ್ ಏನು ಹೇಳ್ತೀವಿ, ಆ ಎಂಟ್ರೆನ್ಸ್ ಡೋರೇ ನಮ್ಮ ಜೀವನದ ಮುಖ್ಯ ಭಾಗ ಅಂತ ಹೇಳ್ಬಹುದು. ನಾವು ಏಳಿಗೆ ಆಗೋದಕ್ಕೆ ಅದು ನಮಗೆ ಸೂಚನೆ ಕೊಡುವಂಥದ್ದು. ಅದಕ್ಕೋಸ್ಕರ ನಾವು ಯಾವಾಗಲೂ ಅಷ್ಟೇ ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ಮೇಲೆ ತೋರಣ ಕಟ್ತೀವಲ್ವ, ಆ ಜಾಗದಲ್ಲಿ ಕಟ್ಕೊಳ್ಬೇಕು. ಆಗಾಗ ಅದನ್ನು ಬದಲಾಯಿಸ್ಕೊಳ್ತಾ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು. ಇದೆಲ್ಲವೂ ಕೂಡ ತುಂಬ ಈಸಿಯಾಗೇ ಇರುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಯಾರಿಗೆ ಈ ಜಾತಕ ಸಮಸ್ಯೆಗಳು ಇರುತ್ತೆ ಹಾಗೂ ಮನೆಯಲ್ಲಿ ನಾವು ಏನೇ ಕೆಲಸ ಕೈಗೆತ್ಕೊಂಡ್ರೂ ಅದರಲ್ಲಿ ನಮಗೆ ಜಯ ಅನ್ನೋದು ಸಿಗೋದಿಲ್ಲ ಅಂತ ಹೇಳ್ತಾರೆ ನೋಡಿ, ಅವರು ಬೆಳಗ್ಗೆ ಎದ್ದಾಗ ಕಲ್ಲುಪ್ಪನ್ನು ನೀವು ಮುಟ್ಟಿ ಅದನ್ನು ನೋಡಿದಾಗ ನಿಮಗಿರುವ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೂ ಎಷ್ಟೋ ಜನಕ್ಕೆ ಪರ್ಸಲ್ಲಿ ಒಂದು ರೂಪಾಯಿ ನಿಲ್ಲೋದಿಲ್ಲ, ಕಷ್ಟ ಕಾಲಕ್ಕೆ ಅಂತ ಸ್ವಲ್ಪನೂ ದುಡ್ಡು ಉಳಿಯೋದಿಲ್ಲ. ದುಡಿತಾನೇ ಇರ್ತೀವಿ, ಆದರೆ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಮನೆಯಲ್ಲಿ ಇದೆಲ್ಲವೂ ಕೂಡ ನೆಗೆಟಿವ್ ಜಾಸ್ತಿ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಎಷ್ಟೇ ದುಡಿದ್ರು, ಎಷ್ಟೇ ಚೆನ್ನಾಗಿ ನಾವು ಒಂದು ಸೆಕೆಂಡ್ ಕೂಡ ಸಮಯನ ವ್ಯರ್ಥ ಮಾಡದೆ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂದರೂ ಕೂಡ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಜಾಸ್ತಿ ಇರುತ್ತೆ. ಅಂಥವರು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ನಿಮ್ಮ ಮನೆಯಲ್ಲಿ ಇಡಬೇಕಾಗುತ್ತೆ. ಯಾವುದಾದ್ರೂ ಒಂದೊಂದು ಮೂಲೆಯಲ್ಲಿ ಇಡಿ. ಏಕೆಂದರೆ ರೂಮಲ್ಲಿ, ಹಾಲಲ್ಲಿ, ಬ ಒಂದು ಕಿಚನ್ನಲ್ಲಿ ಈ ಥರ ಇಟ್ಕೊಂಡಾಗ ಅದನ್ನು ಮಾರನೇ ದಿನ ನೀವು ತೆಗೆದು ನೀರಲ್ಲಿ ಕರಗಿಸ್ಬಿಟ್ಟು ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳುವಾಗ ಆ ಕೆಲಸಗಳಲ್ಲಿ ಕ್ರಮಕ್ರಮವಾಗಿ ಅಭಿವೃದ್ಧಿಯ ದಾರಿ ಹಿಡಿತೀರ ಸ್ನೇಹಿತರೆ. ಸುಮಾರು ಜನಕ್ಕೆ ನೀವು ನೋಡಬಹುದು, ಯಾವಾಗಲೂ ಒಂದೇ ಥರನೇ ಇರ್ತಾರೆ. ಬೆಳಗಾಗಿದ ತಕ್ಷಣವೇ ಕಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅವರು ಐದು ಗಂಟೆಗೆ ಕೆಲಸಕ್ಕೆ ಹೋಗ್ತಾರೆ, ತುಂಬ ಹಾರ್ಡ್ ವರ್ಕರ್ ಅಂತ ಹೇಳ್ತೀವಿ. ಆದರೂ ಕೂಡ ಅವರು ಯಾಕೋ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ. ಈ ಥರ ಇರುವಂಥವ್ರನ್ನ ನೋಡ್ತಾ ಇರ್ತೀವಿ. ಆದರೆ ಇನ್ನೂ ಕೆಲವೊಬ್ಬರು ಅವರು ಏನು ಅಷ್ಟೊಂದು ಹಾರ್ಡ್ ವರ್ಕ್ ಮಾಡದೇ ಇದ್ದರೂ ಕೂಡ ಅವರ ಮನೆಯಲ್ಲಿ ಸಿರಿ ಸಂಪತ್ತಿಗೆ ಅನ್ನೋದು ಕೊರತೆನೇ ಇರೋದಿಲ್ಲ. ಇದನ್ನು ಕೂಡ ನಾವು ನೋಡಿರ್ತೀವಿ. ತಾಯಿಯ ಆಶೀರ್ವಾದ ಬೇಕು ಅಂದರೆ ಶುಕ್ರವಾರದ ದಿನಗಳಲ್ಲಿ ಈ ಪರಿಹಾರವನ್ನು ನೀವು ಯಥಾವತ್ತಾಗಿ ಮಾಡ್ಕೊಳ್ಳಿ. ವಾರದಲ್ಲಿ ಒಮ್ಮೆ ಆದರೂ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ನೀವು ಬ್ಯಾಗಲ್ಲಿ ಒಂದು ಪೇಪರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ಮಡ್ಚಿಬಿಟ್ಟು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಆಗ ದುಡ್ಡು ಅನ್ನೋದು ಸದಾಕಾಲ ಇರುತ್ತೆ. ನೀವು ಏನು ಕೆಲಸಕ್ಕೆ ಹೋಗ್ತಾ ಇರ್ತೀರೋ ಜಯ ನಿಮ್ಮದಾಗುತ್ತೆ. ಮನೆಯಲ್ಲಿ ಉಪ್ಪನ್ನು ಚೆಲ್ಲಬಾರ್ದು. ಪದೇ ಪದೇ ಚೆಲ್ಲಿದ್ರೆ ಕಷ್ಟಗಳು ಜಾಸ್ತಿ ಅಂತ ಹೇಳ್ತೀವಿ. ಡೈರೆಕ್ಟಾಗಿ ಯಾರ ಕೈಗೂ ಅಷ್ಟೇ ಉಪ್ಪನ್ನು ಕೊಡಬಾರ್ದು. ಹಾಗೆ ಉಪ್ಪನ್ನು ದಾನ ಕೂಡ ಮಾಡಬಾರ್ದು. ಇದೆಲ್ಲವೂ ನಮ್ಗೆ ಗೊತ್ತಿರುವಂಥದ್ದೇ. ಉಪ್ಪನ್ನು ಕೆಳಗಡೆ ಬೀಳಿಸಿದ್ರೆ ಅದನ್ನು ಎಡಗೈಯಲ್ಲಿ ಎತ್ಬಿಟ್ಟು ಭುಜದ ಮೇಲಿಂದ ತೆಗೆದು ನೀರಲ್ಲಿ ಹಾಕ್ಬಿಡಬೇಕು. ಆಗ ಬರುವಂಥ ಏನೇ ಕಷ್ಟಗಳು ಭಯ ಆಗ್ತಾ ಇರುತ್ತೆ. ಹಿರಿಯರಿಗೆ ಗೊತ್ತು, ಉಪ್ಪನ್ನು ನಾವು ಕೆಳಗಡೆ ಹಾಕಿದ್ರೆ ನಮಗೆ ಏನೋ ನೆಗೆಟಿವ್ ನಡೆಯುತ್ತೆ ಅಂತ. ಆದರೆ ಅದನ್ನು ನಾವು ಎತ್ತಿ ನೀರಿಗೆ ಹಾಕಿಬಿಟ್ರೆ ಕಷ್ಟಗಳು ಕಳೆದೋಗುತ್ತೆ. ನೀವು ಶುಕ್ರವಾರ ಸಂಜೆ ಆರು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕೆಂಪು ಬಟ್ಟೆಯನ್ನು ಸ್ವಲ್ಪ ತಗೊಳ್ಳಿ, ಒಂದು ಇಡೀ ಕಲ್ಲುಪ್ಪನ್ನು ತಗೊಳ್ಳಿ, ಐದು ಮಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ, ಸ್ವಲ್ಪ ಕುಂಕುಮ ಹಾಕಬೇಕು, ಪೂಜೆಗೆ ಬಳಸುವಂಥ ಕುಂಕುಮ. ಇಷ್ಟನ್ನು ನೀವು ಕಟ್ಟಿಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಎಲ್ಲ ಕಡೆ ನೀವು ಒಂದು ಸಾರಿ ನೋಡಿಸ್ಬಿಟ್ಟಿದ್ದೆ. ಇದನ್ನು ನಿಮ್ಮ ಮನೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ಕಟ್ಟಬೇಕು. ಎಲ್ಲಾದರೂ ಒಂದು ಮೇಲೆ ನೈಋತ್ಯ ಮೂಲೆಯಲ್ಲಿ ಕಟ್ಟಿದಾಗ ಮನೆಯಲ್ಲಿರುವ ದೋಷಗಳು, ಮನೆಯಲ್ಲಿರುವ ನೆಗೆಟಿವು, ತುಂಬ ಸಂಕಟಗಳು ಎಲ್ಲವೂ ಕೂಡ ದೂರ ಆಗುತ್ತೆ. ಸುಮಾರು ಜನ ನೀವು ನೋಡಬಹುದು, ಮನೆಯಲ್ಲಿ ಹೆಣ್ಮಕ್ಳು ಯಾವುದೋ ಒಂದು ಕಷ್ಟಕ್ಕೆ ಕಣ್ಣೀರು ಹಾಕ್ತಾ ಇರ್ತಾರೆ. ಆ ಕಷ್ಟ ಬೇರೆ ಕಡೆ ಹೋಗೋದಿಲ್ಲ. ಗೋಡೆಗಳಲ್ಲೇ ಪ್ರತಿ ಮೂಲೆಗಳಲ್ಲೂ ಕೂಡ ಆ ಸಮಸ್ಯೆ ಅನ್ನೋದು ಹಾಗೇ ಇರುತ್ತೆ, ಕಣ್ಣೀರು ಹಾಕ್ತಾ ಇರ್ತಾರೆ. ಅದರ ಬಗ್ಗೆ ಯಾರೂ ಗಮನ ಹರಿಸೋದಿಲ್ಲ. ಮನೆಯ ಗಂಡು ಮಕ್ಕಳು ಕೂಡ ಕೇಳೋದಿಲ್ಲ, ನಿಮ್ಮ ಸಮಸ್ಯೆ ಏನು, ನಿಮ್ಮ ಕಷ್ಟ ಏನು ಅಂತಂದ್ಬಿಟ್ಟು. ಆಗ ಒಬ್ಬರೇ ಒಳಗೊಳಗೆ ಅಳ್ತಾ ಇರ್ತಾರೆ. ಅಂಥ ಹೆಣ್ಮಕ್ಳು ಕೂಡ ತುಂಬಾ ನೋವು ಪಡುವ ಸಂದರ್ಭದಲ್ಲಿ ಮನೆಯಲ್ಲಿ ನೆಗೆಟಿವ್ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಒಳ್ಳೆಯದಾಗುತ್ತೆ. ಕಟ್ಟಿ ನಿಮ್ಮ ಮನೆಯಲ್ಲಿ ಯಾರೂ ಸರಿಯಾಗಿ ನಿಮ್ಮ ಮಾತನ್ನು ಕೇಳೋದಿಲ್ಲ. ಮಾತು ಕೇಳೋದು ಅಂದರೆ ಒಂದು ಸಭ್ಯತೆಯಿಂದ ನಡ್ಕೊಳ್ಳುವಂಥದ್ದು, ಸೌಜನ್ಯವಾಗಿ ನಡ್ಕೊಳ್ಳುವಂಥದ್ದು, ಮನೆಯಲ್ಲಿ ಗಲಾಟೆ ಮಾಡದೆ ತುಂಬಾ ಚೆನ್ನಾಗಿ ಹಿರಿಯರು ಅಂತ ಗೌರವ ಕೊಟ್ಟು ಅವರ ಮಾತುಗಳನ್ನು ಆಲಿಸುತ್ತಾ ತುಂಬ ತಾಳ್ಮೆಯಿಂದ ನಡೆದುಕೊಳ್ಳುವುದು. ಸುಮಾರು ಜನ ನಾವು ನೋಡ್ತಾ ಇರ್ತೀವಿ, ಏನೇ ಬುದ್ಧಿ ಮಾತು ಹೇಳೋಕ್ಕೋದ್ರು ನಮಗೆಲ್ಲ ಗೊತ್ತಿದೆ, ಬಾಯಿ ಮುಚ್ಕೊಂಡಿರಿ ಅಂತ ಹೇಳ್ಬಿಟ್ಟು ಬೈಯುವಂಥದ್ದು. ಕೇಳಿಸಿಕೊಳ್ಳುವಷ್ಟು ತಾಳ್ಮೆ ಕೂಡ ಅವ್ರಿಗೆ ಇರ್ ಇರೋದಿಲ್ಲ. ಈ ಥರ ಇರ್ತಾರೆ. ಅಂಥವ್ರು ಇರಬೇಕಾದ್ರೆ ಮನೆಯಲ್ಲಿ ಒಂದಿನ ಒಂದು ಲೋಟ ನೀರನ್ನು ಇಟ್ಕೊಂಡು ಅದರಲ್ಲಿ ಇಡೀ ಉಪ್ಪನ್ನು ಹಾಕಿಬಿಟ್ಟು ನೀವು ಮನೆಯಲ್ಲಿ ಇಡಬೇಕಾಗುತ್ತೆ. ಈ ಥರ ಇಟ್ಟು ಮಾರನೇ ದಿನ ಅದನ್ನು ನೀವು ಚೆಲ್ಲಿಬಿಡಿ. ಈ ಥರ ಪರಿಹಾರಗಳನ್ನು ಯಥಾವತ್ತಾಗಿ ನಾವು ಮಾಡ್ಕೊಳ್ತಾ ಬಂದಾಗ ಕ್ರಮವಾಗಿ ಕಷ್ಟಗಳು ದೂರ ಆಗುತ್ತೆ, ಸಮಸ್ಯೆಗಳು ಅನ್ನೋದು ಇರೋದಿಲ್ಲ, ನಮಗೆ ಅದೃಷ್ಟ ಅನ್ನೋದು ಬರುತ್ತೆ. ಅಷ್ಟೈಶ್ವರ್ಯಗಳು ಅನ್ನೋದು ಲಕ್ಷ್ಮಿಯ ಜೊತೆ ಬರುವಂಥದ್ದು. ಯಾಕಂದರೆ ಮಹಾಲಕ್ಷ್ಮಿಗೆ ಕಲ್ಲುಪ್ಪು ಅನ್ನೋದು ತುಂಬ ಪ್ರೀತಿಕರ, ಆ ತಾಯಿ ಜೊತೆ ಹುಟ್ಟಿರುವಂಥದ್ದು. ಅದಕ್ಕೋಸ್ಕರ ಕಲ್ಲುಪ್ಪಿಗೆ ಅಷ್ಟು ಪ್ರಾಶಸ್ತ್ಯವನ್ನು ನಾವು ಕೊಡ್ತೀವಿ. ಮಾಡ್ಕೊಂಡು ನೋಡಿ, ಎಲ್ಲವೂ ಒಳ್ಳೆಯದಾಗಲಿ.